ನಮಸ್ಕಾರ, ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ Suddi Tv. ರಾಜ್ಯದ ಉಪಮುಖ್ಯಮಂತ್ರಿ ಡಿ.ಕೆ. ಶಿವಕುಮಾರ್ ನಿನ್ನೆ ದೆಹಲಿಗೆ ಹೋದವರು ಇವತ್ತು ನಾನು ಈ ವಿಶ್ಲೇಷಣೆ ಮಾಡುವವರೆಗೆ ವಾಪಸ್ ಬಂದಿರಲಿಲ್ಲ. ಅವರ ಅಫಿಷಿಯಲ್ ಎಂಗೇಜ್ಮೆಂಟ್ ನಿನ್ನೆನೆ ಬಹುತೇಕ ಮುಗಿದಿತ್ತು. ಇವತ್ತು ಅಂತಹ ವಿಶೇಷ ಕಾರ್ಯಕ್ರಮಗಳೇನು ಇರಲಿಲ್ಲ ಅನ್ಸತ್ತೆ. ಆದರೂ ಅವರು ದೆಹಲಿಯಲ್ಲೇ ಉಳಿದರು. ಅವರು ಕಾಯುತ್ತಿದ್ದಾರೆ. ಯಾರಿಗಾಗಿ, ಯಾಕಾಗಿ, ಏನಕ್ಕಾಗಿ? ಒಂದಂತೂ ಬಹಳ ಸ್ಪಷ್ಟ, ಡಿ.ಕೆ. ಶಿವಕುಮಾರ್ ಮುಖ್ಯಮಂತ್ರಿ ಸ್ಥಾನವನ್ನ ಪಡೆದುಕೊಳ್ಳುವ ಯತ್ನವನ್ನ ಇನ್ನಷ್ಟು ತೀವ್ರಗೊಳಿಸಿದ್ದಾರೆ. ನಿನ್ನೆ ಅವರು ಬೆಳಿಗ್ಗೆ 9 ಗಂಟೆ ವಿಮಾನದಲ್ಲಿ ದೆಹಲಿಗೆ ತೆರಳಬೇಕಾಯಿತು. 2 ಬಾರಿ ಅದನ್ನ ಪೋಸ್ಟ್ಪೋನ್ ಮಾಡಿದ್ರು. ನಂತರ 12:30 ಗಂಟೆಗೆ ಹೋದರು. ನೇರವಾಗಿ ಕಾಂಗ್ರೆಸ್ ಕಚೇರಿಗೆ ತೆರಳಿದ್ರು. ಆಸಾಂ ಚುನಾವಣೆಗೆ ಸಂಬಂಧಪಟ್ಟ ಹಾಗೆ ಸಭೆ ಇತ್ತು. ಆ ಸಭೆಯಲ್ಲಿ ಉಸ್ತುವಾರಿಯಾದ ಡಿ.ಕೆ. ಶಿವಕುಮಾರ್ ಅವರು ಪಾಲ್ಗೊಂಡಿದ್ದರು, ಚುನಾವಣಾ ಉಸ್ತುವಾರಿ. ಜೊತೆಗೆ ಪ್ರಿಯಾಂಕಾ ಗಾಂಧಿ ಅವರು ಇದ್ದರು. ಪ್ರಿಯಾಂಕಾ ಗಾಂಧಿ ಮತ್ತು ಡಿ.ಕೆ ಅವರ ನಡುವೆ ಯಾವ ರೀತಿಯ ಮಾತುಕತೆ ನಡೀತಾ ಏನ ವಿವರಗಳಿಲ್ಲ. ಏನಾದರೂ ತಮ್ಮ ಕ್ಲೇಮ್ ಏನಿದೆ ಮುಖ್ಯಮಂತ್ರಿ ಸ್ಥಾನದ್ದು, ಆ ಕ್ಲೇಮ್ ಅನ್ನ ಕೂಲಿ ಕೇಳುವ ಕೆಲಸ ಅಂತ ಅವರೇ ಹೇಳಿದ್ದಾರೆ. ಕೂಲಿ ಕೇಳುವ ಕೆಲಸವನ್ನು ಮಾಡಿದ್ರೆ ಅವರು ಗೊತ್ತಿಲ್ಲ. ಆದ್ರೆ ಇವತ್ತು ಅವರು ಕೆ.ಸಿ. ವೇಣುಗೋಪಾಲ್ ಅವರನ್ನ ನೋಡುವ ಒಂದು ಅಪಾಯಿಂಟ್ಮೆಂಟ್ ಕೇಳಿದ್ರು, ನೋಡ್ಬೇಕು ಅಂತ. ಆದ್ರೆ ನಾನು ನಿಮ್ ಜೊತೆ ಮಾತನಾಡುವ ಈ ಹೊತ್ತಿನವರೆಗೆ ಅವರಿಗೆ ಅಪಾಯಿಂಟ್ಮೆಂಟ್ ಸಿಕ್ಕಿರಲಿಲ್ಲ. ಏನಿದರ ಅರ್ಥ? ಡಿ.ಕೆ. ಶಿವಕುಮಾರ್ ಹಾಗಿದ್ದರೆ ಈ ಸ್ಥಿತಿಯಲ್ಲಿ ತಮ್ಮ ತಾಳ್ಮೆಯನ್ನ ಕಳೆದುಕೊಳ್ತಾ ಇದ್ದಾರೆ. ಅವರ ತಾಳ್ಮೆಯ ಮಿತಿ ಏನಿದೆ ದಾಟ್ತಾ ಇದೆಯೇ? ಒಂದೊಮ್ಮೆ ಅವರು ತಾಳ್ಮೆಯನ್ನ ಕಳೆದುಕೊಂಡ್ರೆ ಮುಂದಿನ ಹೆಜ್ಜೆ ಏನಿಡಬಹುದು? ಇದು ಪ್ರಶ್ನೆ. ಒಂದು ಕಾಂಗ್ರೆಸ್ ಶಾಸಕಾಂಗ ಪಕ್ಷದ ಅಲ್ಲಿ ತಮ್ಮ ಬಲವನ್ನ ಅವರು ಹೆಚ್ಚಿಸಿಕೊಳ್ಳುವ ಯತ್ನದಲ್ಲಿ ನಿರತರಾಗಿದ್ದಾರೆ. ಯಾಕೆಂದ್ರೆ ಕಾಂಗ್ರೆಸ್ ಪಕ್ಷದ ಒಂದು ಮೂಲದ ಪ್ರಕಾರ ದೆಹಲಿಯಲ್ಲಿ ಇರುವ ಕೆಲವು ಹೈಕಮಾಂಡ್ ನಾಯಕರುಗಳು ಡಿ.ಕೆ ಅವರಿಗೆ ಹೆಚ್ಚು ಹತ್ತಿರವಾದವರು ಹೇಳಿದರಂತೆ, ನೋಡಿ, ಮೊದಲು ನೀವು ಶಾಸಕಾಂಗ ಪಕ್ಷದಲ್ಲಿ ನಿಮ್ಮ ಬೆಂಬಲವನ್ನ ವೃದ್ಧಿಸಿಕೊಳ್ಳಿ, ಅದಾದ ಮೇಲೆ ಮುಖ್ಯಮಂತ್ರಿ ಸ್ಥಾನದ ಮಾತು. ಈಗ ನಿಮಗೆ ಶಾಸಕಾಂಗ ಪಕ್ಷದಲ್ಲಿ ಬಲ ಬೇಕಾದಷ್ಟು ಇಲ್ಲ. ಅದಾದ ಮೇಲೆ ಡಿ.ಕೆ ತಮ್ಮ ಇಡೀ ಕಾರ್ಯ ಚಟುವಟಿಕೆಯನ್ನು ಬದಲಿಸ್ತಾ ಹೋದರು. ಕನಕೋತ್ಸವ ಮಾಡಿದಾಗ ಶಾಸಕರನ್ನು ಕರೆದ್ರು.
ಅಲ್ಲಿ ಯಾರು ಶಾಸಕರಿಗೆ ಸನ್ಮಾನ ಮಾಡಿದ್ರು. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಆಪ್ತರಾದಂಥ ಸಚಿವರುಗಳನ್ನ ಕರೆದು ಇಂಡಿವಿಜುವಲಿ ಮಾತಾಡಿ ಅವ್ರ ಜೊತೆ ರ್ಯಾಪರ್ಟ್ ಅನ್ನ, ಸಂಬಂಧವನ್ನ ಹೆಚ್ಚಿಸಿಕೊಳ್ಳೋ ಯತ್ನ ಮಾಡಿದ್ರು. ಈಗಲೂ ಕೂಡ ಒಬ್ಬೊಬ್ಬರ ಶಾಸಕರ ಜೊತೆ ಅವರು ಮಾತನಾಡ್ತಿದ್ದಾರೆ ಅನ್ನುವ ಮಾಹಿತಿಗಳಿವೆ. ಅವರು ಬಲವನ್ನ ಹೆಚ್ಚಿಸಿಕೊಳ್ಳುವ ಸಂದರ್ಭದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಸುತ್ತ ಇರುವ ಕೆಲವರು ಕೂಡ ಡಿಕೆ ಅವರ ಕಡೆ ತಿರುಗ್ತಾ ಇದ್ದಾರೆ ಎನ್ನುವ ಪ್ರಶ್ನೆ ಇದೆ. ಅದಕ್ಕೆ ಬಹಳ ಮುಖ್ಯವಾದ ಕಾರಣ, ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಪುತ್ರ ಯತೀಂದ್ರ ಸಿದ್ದರಾಮಯ್ಯನವರು ಎಲ್ಲ ಇಲಾಖೆಗಳಲ್ಲಿ ಹಸ್ತಕ್ಷೇಪ ಮಾಡ್ತಿದ್ದಾರೆ ಅನ್ನುವ ಮಾತು. ಇದು ಎಷ್ಟರ ಮಟ್ಟಿಗೆ ನಿಜ ಸುಳ್ಳು ಅನ್ನೋದು ಬೇರೆ, ಬಟ್ ಬಹಳಷ್ಟು ಶಾಸಕರಿಗೆ ಬೇಸರ ಆಗಿರುವ ಮಾಹಿತಿಗಳಿವೆ. ವರ್ಗಾವಣೆಯಲ್ಲಿ ಹಸ್ತಕ್ಷೇಪ ಮಾಡೋದು. ಸೊ ಅದರ ಒಂದು ಜ್ವಲಂತ ಉದಾಹರಣೆ ಅಂದ್ರೆ ಸಿದ್ದರಾಮಯ್ಯವರಿಗೆ ತುಂಬಾ ಹತ್ತಿರವಾಗಿರುವ KJ George ಅವರಿಗೆ ಸಂಬಂಧಪಟ್ಟದ್ದು. ಸೊ ಏನು ಜಾರ್ಜ್ ಅವರ ಇಂಧನ ಇಲಾಖೆಯಲ್ಲಿ ವರ್ಗಾವಣೆಯಲ್ಲಿ ಮುಖ್ಯಮಂತ್ರಿಯ ಪುತ್ರ ಇಂಟರ್ಫಿಯರ್ ಮಾಡಿದ್ರು ಅಂತ ಅನ್ನೋ ಮಾತು. ಅದು ಅವ್ರು ರಾಜೀನಾಮೆ ಕೊಡೋವರೆಗೆ ಹೋಯಿತು ಅಂತ ಹೇಳಲಾಗಿತ್ತು. ಆದ್ರೆ ಸದನದಲ್ಲಿ ಅವರದನ್ನ ನಿರಾಕರಿಸಿದ್ರು. ರಾಜಕಾರಣ ನಿರಾಕರಿಸೋದಾಗ್ಲಿ ಒಪ್ಕೊಳ್ಳೋದಾಗ್ಲಿ ಅದರ ನಡುವೆ ಹೆಚ್ಚು ವ್ಯತ್ಯಾಸ ಇರಲ್ಲ. ಯಾಕಂದ್ರೆ ನಿರಾಕರಣೆ ಮಾಡ್ಲೇಬೇಕಾಗುತ್ತೆ ಸಂಪುಟದಲ್ಲಿ ಇರೋದ್ರಿಂದ. ಅದರಿಂದ ಅವ್ರು ನಿರಾಕರಣೆ ಮಾಡಿದ ಕಾರಣಕ್ಕೆ ಅದು ಸುಳ್ಳು ಅಂತ ಹೇಳಕ್ಕಾಗಲ್ಲ. ಸೊ ಹಾಗೇನೆ ಹಲವು ಸಚಿವರುಗಳ ಸಮಸ್ಯೆ ಇದೆ. ಅದಕ್ಕೆ ಬಹಳ ಮುಖ್ಯವಾಗಿ ಸಿದ್ದರಾಮಯ್ಯ ಸಮಸ್ಯೆ ಅಲ್ಲ, ಯತೀಂದ್ರ ಬಗ್ಗೆ ಇದೆ. ಆ ಕಾರಣಕ್ಕಾಗಿ ಕೆಲವು ಹಿರಿಯ ಸಚಿವರು ಶಾಸಕರುಗಳು DK Shivakumar ಅವರ ಕಡೆ ಹೋಗ್ತಾ ಇದ್ದಾರೆ. ಅದಕ್ಕೆ ಇನ್ನೊಂದು ಉದಾಹರಣೆ ಅಂದ್ರೆ ಮೈಸೂರಿನ ತನ್ವೀರ್ ಸೇಠ್ ಅವರು ಮುಕ್ತ ಓಪನ್ ಆಗಿ ಹೇಳಿದ್ದಾರೆ. ತಮಗೆ ಕೆಲಸ ಮಾಡೋದಕ್ಕೆ ಸಾಧ್ಯ ಆಗಲ್ಲ ಅನ್ನೋ ರೀತಿ ಹೇಳಿದ್ದಾರೆ. ಯಾಕಂದ್ರೆ ಎಲ್ಲ ವಿಚಾರದಲ್ಲೂ ಕೂಡ ಯತೀಂದ್ರ ತಲೆ ಹಾಕ್ತಾರೆ ಅನ್ನೋದು. ಅವ್ರು ಮೊದಲಿಂದ DK ಅವರ ಗುಂಪಿನಲ್ಲಿ ಇರುವವರು ಅನ್ನೋದು ನಿಜ, ಆದ್ರೆ ಅದೆಲ್ಲ ಹೊರಗೆ ಬರ್ತಾ ಇದೆ. ಇಲ್ಲಿ ನೋಡಿ, ಹಾಗಿದ್ರೆ U see that ದೆಹಲಿಯಿಂದ DK ವಾಪಸ್ ಬಂದ್ರೆ, ಬರಿಗೈಯಲ್ಲಿ ವಾಪಸ್ ಬಂದ್ರೆ, ಬಹುಮಟ್ಟಿಗೆ ಬರಿಗೈಯಲ್ಲಿ ವಾಪಸ್ ಬಂದ್ರೆ ನೆಕ್ಸ್ಟ್ ಏನ್ ಮಾಡ್ಬೋದು? ಅವರು ಶಾಸಕಾಂಗ ಪಕ್ಷದಲ್ಲಿ ತಮ್ಮ ಬಲವನ್ನ ವೃದ್ಧಿಸಿಕೊಳ್ಳದೆ ಬೇರೆ ದಾರಿ ಇಲ್ಲ ಅವರಿಗೆ. ಆ ಬಲ ವೃದ್ಧಿ ಆದ್ರೆ ಆವಾಗ he can play his game, otherwise not. Still this moment Congress ಶಾಸಕಾಂಗ ಪಕ್ಷದಲ್ಲಿ ಸಿದ್ದರಾಮಯ್ಯನವರಿಗೆ ಹೆಚ್ಚಿನ ಬಹುಮತ ಇದೆ, DK ಅವರಿಗಲ್ಲ. ಆದ್ರೆ DK ಅವರ ಪರಿಸ್ಥಿತಿ ಸುಧಾರಿಸ್ತದೆ ಇದೆ, ಬೆಂಬಲದ ವಿಚಾರ ನಿರಾಕರಿಸಕ್ಕಾಗಲ್ಲ. ಸೊ ಈಗ ನೋಡಿ, ಈಗ ಬೆಂಬಲದ ಮಾತು ಕೇಳಬರೋದಕ್ಕೆ ಪ್ರಾರಂಭ ಆಗಿದೆ.
ಬಹಳ DK ಅವರಿಗೆ ಆಪ್ತರಾಗಿರುವಂತಹ ರಾಮನಗರ ಶಾಸಕರು ಇಕ್ಬಾಲ್ ಹುಸೇನ್ ಅವರು. ಸೊ ಅವರೇ ಈ ಸಂಖ್ಯೆ ಏನಿದೆ, ಶಾಸಕರ ಬಲ ಏನಿದೆ ಅದ್ರ ಬಗ್ಗೆ ಮಾತನಾಡಿದ್ದಾರೆ. ಒಂದು 80ರಿಂದ 90 ಶಾಸಕರು DK ಅವರ ಪರವಾಗಿದ್ದಾರೆ ಅನ್ನೋ ಮಾತನ್ನು ಅವ್ರು ಹೇಳ್ತಾರೆ. ಸೊ ಇನ್ನು ಕೆಲವು ಶಾಸಕರುಗಳು 40-50 ಇರಬಹುದು ಅಂತ ಹೇಳ್ತಾರೆ. ಸೊ ಅಂದ್ರೆ ಮೊದಲು ಏನು DK ಅವರಿಗೆ ಎಷ್ಟು ಬೆಂಬಲ ಇತ್ತೋ ಅದರ ಪ್ರಮಾಣ ಹೆಚ್ಚಾಗ್ತಾ ಇದೆ. ಆದರೆ ತಕ್ಷಣ ನಾಯಕತ್ವವನ್ನ ವಹಿಸಿಕೊಳ್ಳುವ, ಮುಖ್ಯಮಂತ್ರಿ ಸ್ಥಾನವನ್ನ ಪಡೆದುಕೊಳ್ಳುವ ಸ್ಥಿತಿಯಲ್ಲಿ ಅದಕ್ಕೆ ಬೇಕಾದಷ್ಟು ಬೆಂಬಲ ಇನ್ನೂ ಅವರಿಗೆ ಕ್ರೋಢೀಕರಣ ಆದಂತೆ ಕಾಣ್ತಾ ಇಲ್ಲ. ಆ ಕಾರಣಕ್ಕಾಗಿ ಶಾಸಕರನ್ನ that ರೆಸಾರ್ಟ್ಗಳಿಗೆ ಕರ್ಕೊಂಡು ಹೋಗೋದು, ಇನ್ನೆಲ್ಲೋ ವಿದೇಶಿಗಳಿಗೆ ಈ ಮಾತುಗಳು ಕೇಳಿ ಬರ್ತವೆ. ಅಂದ್ರೆ ಸೊ ಶಾಸಕರ ಬಲ ಪ್ರದರ್ಶನಕ್ಕೆ ಅಖಾಡ ಸಿದ್ಧ ಆಗ್ತಾ ಇದೆಯಾ? ಸಿದ್ದರಾಮಯ್ಯ, DK Shivakumar ಇಬ್ರು ಕೂಡ ತಮ್ಮ ಶಾಸಕರನ್ನ ಖುಷಿಯಲ್ಲಿ ಇಡೋದಕ್ಕೆ ಯತ್ನ ಪ್ರಾರಂಭಿಸಿದ್ದಾರೆ ಅನ್ನೋ ಅನುಮಾನ ಕೂಡ ಇದೆ. ಯಾಕಂದ್ರೆ ಅಧಿಕಾರ ಉಳಿಸ್ಕೊಳ್ಳೋದಿದ್ರೆ ಅದು ಅನಿವಾರ್ಯವಾದದ್ದು ನೋಡಿ. ಸೊ ಈ ಶಾಸಕರ ಬಲವನ್ನ ಕ್ರೋಢೀಕರಿಸಿಕೊಳ್ಳುವುದೇನಿದೆ, ಆ ಯತ್ನದಲ್ಲಿ ತೊಡಗಿರುವ DK Shivakumar ಅದಾದ ಮೇಲೆ ನಂತರ ಮತ್ತೆ ದೆಹಲಿಗೆ ತೆರಳಿ ಕ್ಲೇಮ್ ಮಾಡಬಹುದು, ನನಗೆ ಕೂಲಿ ಕೊಡಿ ಅಂತ. ಆದ್ರೆ ಕಾಂಗ್ರೆಸ್ ಹೈಕಮಾಂಡ್ ಸಂಬಂಧಪಟ್ಟ ಕೆಲವರು ಹೇಳೋದೇ ಬೇರೆ. ತಕ್ಷಣ ಮುಖ್ಯಮಂತ್ರಿ ಸ್ಥಾನದ ಬದಲಾವಣೆ ಏನಿದೆ ಅದು ಆಗದ ಮಾತು. ಯಾಕೆಂದ್ರೆ ಅದಕ್ಕೆ ಹಲವಾರು ಕಾರಣಗಳ ಕಾಂಗ್ರೆಸ್ ನಾಯಕರು ಹೇಳ್ತಾರೆ. ಒಂದು, ಈಗ ಬರ್ತಾ ಇರುವಂತ ಚುನಾವಣೆ ಕೇರಳ, ಇತರ ರಾಜ್ಯಗಳದ್ದು. ಈ ಚುನಾವಣೆ ಸಂದರ್ಭದಲ್ಲಿ ಬದಲಾವಣೆ ಆದರೆ ಕೇರಳದಲ್ಲೇ ಹೊಡ್ಸ್ಕೊತಾರೆ. ಕೇರಳದಲ್ಲಿ ಈಡಿಗ ಸಮುದಾಯ ಇದೆ, ನಾರಾಯಣ್ ಗುರು ಅವರ ಇವರು ಬಹಳ ಹೆಚ್ಚಿನ ಸಂಖ್ಯೆಯಲ್ಲಿದೆ. ಸೊ ಈ ಕಾರಣಕ್ಕಾಗಿ ಸಿದ್ದರಾಮಯ್ಯನವರು ಬದಲು ಮಾಡಿದರೆ ಈ ಚುನಾವಣೆಯ ಮೇಲೆ ಪರಿಣಾಮ ಬೀಳುತ್ತೆ, ಹಿಂದುಳಿದ ವರ್ಗದ ಮುಖ್ಯಮಂತ್ರಿಯನ್ನ ಬದಲಿಸಿದ್ರು ಅನ್ನೋ ಆರೋಪ ಬರುತ್ತೆ. ಆ ಕಾರಣಕ್ಕಾಗಿ ಬದಲಿಸಲ್ಲ ಅನ್ನೋದು ಒಂದು. ಎರಡನೇದು, ಸಿದ್ದರಾಮಯ್ಯನವರ ರಿಯಾಕ್ಷನ್ ಇದೆಯಲ್ಲ, ಅದು ಹೇಗಿರ್ಬೋದು ಅನ್ನೋ ಬಗ್ಗೆ ಕೂಡ ವರಿಷ್ಠರಿಗೆ ಭಯ ಇದೆ. ಯಾಕೆಂದ್ರೆ ಸಿದ್ದರಾಮಯ್ಯ ಅವರು ಯಾರೆದುರು ಬಗ್ಗಿ ನಿಂತು ಗೋಗರಿಯೋ ನಾಯಕ ಅಲ್ಲ ಅವರು. ಆದ್ರಿಂದ ಅವರನ್ನ ಬದಲಿಸಿದ್ರೆ ಅವರು ಏನ್ ಮಾಡ್ಬೋದು, ಆ ಪ್ರಶ್ನೆ ಇದೆ. ಅದರ ಜೊತೆಗೆ ಸಿದ್ದರಾಮಯ್ಯನವರು ಕಮ್ಯುನಿಕೇಟ್ ಮಾಡೋ ಸಿಚುವೇಶನ್ ಅಲ್ಲೂ ಯಾರು ಇಲ್ಲ. ಮತ್ತು ನಾನು ಈ ಬಹಳ ಹಲವು ಸಲ ಹೇಳಿದ್ದೀನಿ, ರಾಹುಲ್ ಗಾಂಧಿಯವರ ತಾತ್ವಿಕತೆ, ಅವರ ರಾಜಕಾರಣ, ಅವರು ಯಾರನ್ನ ಟಾರ್ಗೆಟ್ ಮಾಡ್ತಾರೆ, ಸಮುದಾಯವನ್ನ, ಇಂತಹ ಸಮುದಾಯವನ್ನ. ಸೊ ಆ ಸಮುದಾಯದ ಸಿದ್ದರಾಮಯ್ಯನವ್ರನ್ನ ಬದಲಿಸೋದು ಹೇಗೆ? ಮತ್ತು ಕಾಂಗ್ರೆಸ್ ಅಧಿಕಾರದಲ್ಲಿರುವ ರಾಜ್ಯದಲ್ಲಿ ಸಿದ್ದರಾಮಯ್ಯ ಏಕಮೇವ ಹಿಂದುಳಿದ ವರ್ಗದ ಮುಖ್ಯಮಂತ್ರಿಗಳು, ಅದರಿಂದ ಅದು ಒಂದು ಸಮಸ್ಯೆ ಇದೆ.
ಇದೆಲ್ಲದರ ನಡುವೆ ಈ ಅಧಿಕಾರ ಹಂಚಿಕೆ ಏನಿದೆ, ಈ ಅಧಿಕಾರ ಹಂಚಿಕೆ ಒಪ್ಪಂದ ಆಗಿದೆಯೋ ಇಲ್ಲೋ ಅನ್ನೋದೇ ಇನ್ನೂ ಕೂಡ ಪ್ರಶ್ನಾರ್ಹವಾದದ್ದು. ಆಗಿದೆ ಇಲ್ಲ ಅಂತ ಹೇಳ್ತಾರೆ. ಈ ನಡುವೆ ಅದಕ್ಕೆ ಬೇರೆ ಬೇರೆ ನೆರೇಟಿವ್ಸ್ ಬರ್ತಾ ಇದೆ. ರಾಹುಲ್ ಗಾಂಧಿ ಅವರಿಗೆ ಇದು ಈ ಒಪ್ಪಂದ ಗೊತ್ತಿರಲಿಲ್ಲ ಅಂತ ಹೇಳುವವರಿದ್ದಾರೆ. ಸೊ ಅದರಿಂದ ಅವರಿಗೆ ಇನ್ವಾಲ್ವ್ ಆಗಲ್ಲ. ಸೊ ರಾಹುಲ್ ಗಾಂಧಿ ಆ ಕಾರಣಕ್ಕಾಗೇನೆ, ಅಂದ್ರೆ ಕಾಂಗ್ರೆಸ್ ಹೈಕಮಾಂಡ್ ಎಸ್ಪೆಷಲಿ ರಾಹುಲ್ ಗಾಂಧಿ ಅವರು ಈ ವಿಚಾರದಲ್ಲಿ ಯಾವುದೇ ತೀರ್ಮಾನವನ್ನ ತೆಗೆದುಕೊಳ್ಳಲಾರದ ಸ್ಥಿತಿಯಲ್ಲಿದ್ದಾರೆ, ಅಥವಾ ಅವರಿಗೆ ಈಗ ತೆಗೆದುಕೊಳ್ಳುವ ಇಷ್ಟ ಇಲ್ಲ ಅಂತ. ಅವರಿಗೆ ಇದನ್ನು ತೆಗೆದುಕೊಳ್ಳುವ ಇಷ್ಟ ಇಲ್ಲ ಅಂದ್ರೆ ಸಿದ್ದರಾಮಯ್ಯನವ್ರನ್ನ ಬದಲಿಸುವ ಇಷ್ಟ ಇಲ್ಲ. ಆ ಕಾರಣಕ್ಕಾಗಿ ಕಳೆದ 3-4 ತಿಂಗಳಿಂದ ಡಿ ಕೆ ಶಿವಕುಮಾರ್ ಅವರು ರಾಹುಲ್ ಗಾಂಧಿ ಅವರ ಭೇಟಿಗಾಗಿ ಯತ್ನ ನಡೆಸ್ತಾನೆ ಇದ್ದಾರೆ. ಆ ಭೇಟಿಗೆ ಅವಕಾಶ ಸಿಗ್ತಾ ಇಲ್ಲ. ಇದರ ಅರ್ಥ ಏನು? ಅಪಾಯಿಂಟ್ಮೆಂಟ್ ಕೊಡ್ತಾ ಇಲ್ಲ ಅಂದ್ರೆ ರಾಹುಲ್ ಗಾಂಧಿ ಅವರಿಗೆ ಡಿ ಕೆ ಅವರಿಗೆ ಕಮ್ಯುನಿಕೇಟ್ ಮಾಡುವುದಕ್ಕೆ ಏನೂ ಇಲ್ಲ ಅಂತ. ಹಾಗೇನೆ ಡಿ ಕೆ ಅವರು ಕೂಡ ಹೈಕಮಾಂಡ್ಗೆ ಏನು ಕಮ್ಯುನಿಕೇಟ್ ಮಾಡ್ಬೇಕೋ ಮಾಡಿ ಮುಗಿದೋಗ್ಬಿಟ್ಟಿದೆ. ಇನ್ ಮತ್ತೆ ಹೇಳೋದೇನಿಲ್ಲ. ಅವ್ರು ಕ್ಲೇಮ್ ಮಾಡಿದಾರೆ ಮುಖ್ಯಮಂತ್ರಿ ಮಾಡಿ ಅಂತೇಳಿ ಅವ್ರು ಮಾಡ್ತಾ ಇಲ್ಲ. ನೆಕ್ಸ್ಟ್ ಆಗಿದ್ರೆ ಏನ್ ಮಾಡ್ಬೋದು? ಸೊ ಈ ಸಾಧ್ಯತೆಯ ಬಗ್ಗೆ ರಾಜಕೀಯ ವಲಯದಲ್ಲಿ ಚರ್ಚೆ ನಡೀತಾ ಇದೆ. ಒಂದು, ಸೊ ಡಿ ಕೆ ಅವರ ಜೊತೆ ಎಷ್ಟು ಜನ ಇದ್ದಾರೆ, ಅವ್ರು ಎಷ್ಟು ಜನ ಎಲ್ಲಿಯವರೆಗೆ ಯಾವ ರೀತಿಯ ತೀರ್ಮಾನ ತೆಗೆದುಕೊಳ್ಳೋಕೆ ಒಪ್ತಾರೆ, ಅದರ ಮೇಲೆ ಅವರ ರಾಜಕೀಯ ನಡೆ ತೀರ್ಮಾನ ಆಗುತ್ತೆ ಅಂತ ಹೇಳಲಾಗ್ತಾ ಇದೆ. ಅಂದ್ರೆ ಒಂದು ಈಗ ಬಿಜೆಪಿ ಏನಿದೆ, ಆ ಬಿಜೆಪಿ ಪಕ್ಷ ಕಾಂಗ್ರೆಸ್ ಒಡೆಯುವುದೇ ಅದರ ಮೂಲ ಧ್ಯೇಯ. ಅದರಿಂದ ಕಾಯ್ತಾ ಇರ್ತಾರೆ. ಮಹಾರಾಷ್ಟ್ರ ಎಕ್ಸ್ಪೆರಿಮೆಂಟ್ ಅನ್ನ ಕರ್ನಾಟಕದಲ್ಲೂ ಮಾಡೋಣ ಅಂತ ಬಿಜೆಪಿ ಅಂದ್ಕೋತಿರುತ್ತೆ. ಆದ್ರೆ ಅದಕ್ಕೆ ಬೇಕಾದ್ದೇನು ಹೇಳಿ? ಸಂಖ್ಯಾಬಲ. ಆ ಸಂಖ್ಯಾಬಲ ಇಲ್ಲದಿದ್ರೆ ಆಗ ಬಿಜೆಪಿ ಕೂಡ ಏನು ಮಾಡೋಕ್ಕಾಗಲ್ಲ, ಡಿ ಕೆ ಶಿವಕುಮಾರ್ ಏನು ಮಾಡೋಕ್ಕಾಗಲ್ಲ. ಆದ್ರೆ ತಮಗೊಂದು ಆಪ್ಷನ್, ಬೇರೆ ಬೇರೆ ಆಪ್ಷನ್ಗಳು ಇವೆ ಅನ್ನುವ ಸಂದೇಶವನ್ನ ಡಿ ಕೆ ಶಿವಕುಮಾರ್ ಒಂದಕ್ಕಿಂತ ಹೆಚ್ಚು ಬಾರಿ ಕೊಟ್ಟಿದ್ದಾರೆ. ಅವರ ಸಾಫ್ಟ್ ಹಿಂದುತ್ವ, ಪ್ರಯಾಗಕ್ಕೆ ಹೋಗ್ಬಿಟ್ಟು ಮುಳುಗಿ ಹೇಳೋದು ಬರೋದು, ಜಗ್ಗಿ ವಾಸುದೇವ್ರ ಪಕ್ಕ ಕೂತ್ಕೊಳ್ಳೋದು, ಅಮಿತ್ ಶಾ ಪಕ್ಕ ಕೂತ್ಕೊಳ್ಳೋದು, BL Santosh ಪಕ್ಕ ಕೂತು ನಗೋದು ಅಲ್ವಾ? ಸೊ ಆತ್ಮೀಯವಾಗಿ ಇದೆಲ್ಲ ನನಗೆ ಆಪ್ಷನ್ ಇದೆ ಅಂತ ಅವರು ಸಂದೇಶ ನೀಡ್ತಾ ಇರೋದು ಇರಬಹುದು. ಆದರೆ ಈ ಸಂದೇಶವನ್ನ ಕಾಂಗ್ರೆಸ್ ಹೈಕಮಾಂಡ್ ಎಷ್ಟು ಗಂಭೀರವಾಗಿ ಪರಿಗಣಿಸಿದೆ, ಈ ಸಾಫ್ಟ್ ಹಿಂದುತ್ವ ಅಥವಾ ನನಗೆ ಆಪ್ಷನ್ ಇದೆ ಅಂತ ಅವ್ರು ಹೇಳುವುದನ್ನ ಸೊ ಕಾಂಗ್ರೆಸ್ ಹೈಕಮಾಂಡ್ ಗಂಭೀರವಾಗಿ ತೆಗೆದುಕೊಂಡಂತೆ ಕಾಣ್ತಾ ಇಲ್ಲ. ಇದೇ ಸಮಸ್ಯೆ. ಡಿ ಕೆ ಶಿವಕುಮಾರ್ ಈ ಬಾರಿನೂ ಹಾಗಿದ್ರೆ ದೆಹಲಿ ಅವರ ಪ್ರಯಾಣ ಇದೆಯಲ್ಲ, ಅದು ನಿರೀಕ್ಷಿತ ಫಲವನ್ನ ನೀಡಂತೆ ಕಾಣ್ತಾ ಇಲ್ಲ. ಮತ್ತೆ ಕಾಯ್ಬೇಕು. ಆದ್ರೆ ಕಾಯುವಿಕೆ ಎಲ್ಲಿಯವರೆಗೆ? ಡಿ ಕೆ ಅವರು ಮುಂದಿರುವ ಪ್ರಶ್ನೆ ಅದೇನೆ. ನನ್ನ ತಾಳ್ಮೆ ಇದೆ, ತಾಳ್ಮೆ ಇದೆ ಅವರಿಗೆ, ಎಲ್ಲಿವರೆಗೆ ನಾನು ಕಾಯ್ಲಿ?
ಇಲ್ಲ ಅಂತಂದ್ರೆ I know what to do, ಆ ಮನಸ್ಥಿತಿಯಲ್ಲಿ ಅವರು ಇರಬಹುದು. ಆದರೆ ಇದಕ್ಕೆ ಉತ್ತರ ನೀಡಬೇಕಾದ್ರೂ ಕಾಂಗ್ರೆಸ್ ಹೈಕಮಾಂಡ್ ರಾಹುಲ್ ಗಾಂಧಿ ಉತ್ತರ ನೀಡುತ್ತಾನೆ ಇಲ್ಲ. ಕೆಲವೊಮ್ಮೆ ಕೆಲವು ಪ್ರಶ್ನೆಗಳಿಗೆ ಉತ್ತರ ಇರಲ್ಲ, ಕೆಲವೊಮ್ಮೆ ಪ್ರಶ್ನೆಗಳಿಗೆ ಉತ್ತರ ಇದ್ರೂ ಉತ್ತರ ಹೇಳದಿರುವುದೇ ಸಮಸ್ಯೆಯನ್ನು ಬಗೆಹರಿಸಿದ್ರು ಹರಿಸ್ಬೋದೇನೋ. Let us wait and see. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದಾಗ ಮತ್ತೆ ಬರ್ತೀನಿ. ನಾನು ವೈನ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೇನೆ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮವನ್ನು ಉಳಿಸಿ, ನನ್ನನ್ನು ಆಶೀರ್ವದಿಸಿ. ನಮಸ್ಕಾರ.